ಹಾ, ತೆಗದೇ ಬಿಟ್ಟೆ. ಈಗ ಟೈಮ್ ಆಗ್ಯದ, ಮದಿಮಗಳು ಕರ್ಸು, ಅಕ್ಷತೆ ಹಾಕಿ ಬಿಡೋಣ.
ಆಗಲ್ಲ ಮಂಜು ಸಾಹೇಬ್ರ.
ಜಲ್ದಿ ಕರ್ಕೊಂಡ್ಬರೋ ಕೃಷ್ಣ, ಟೈಮ್ ಆತದ ಬಹಳ ಅವ ನಾವು. ಹೇಳ್ರಿ ಏನ್ ಅವ್ರಿಗೆ.
ನಿಂದ್ರಿ, ಇನ್ನ ಮೇಕಪ್ ಮಾಡ್ಕೋಬೇಕು, ಏನ್ ಹಂಗೆ ಬಾತ್ರ?
ನಮ್ಮ ಬಾಳ ಮನಿ ಕೆರೆ ಹೋಗ್ರಿ, ಜಲ್ದಿ ಕರ್ಸ್ರಿ.
ಬರ್ತಾರ ನಿಂದ್ರಿ, ಏನ್ ಅರ್ಜೆಂಟ್ ಅದ?
ಕರ್ಸ್ರಿ, ಹೋಗೋಣ ಬಹಳ ಅವ.
ಈಗ ಬಂದೇ ಬಿಡ್ರಿ ನೋಡ್ರಿ.
ಮಾವ, ನಿನ್ನ ಮಗಳ ಬರೀರಲ್ಲ.
ಭಾರತೀನ ಕರ್ಕೊಂಬ ಅಂತ ಹೇಳ್ರಿ ಭಾರತೀನ.
ಏ ರಾಧಾ, ಹಂಗೆ ಬರ್ತಿ ನೋಡ್, ಕರ್ಕೊಂಬರ್ರಿ ಅವ್ವ.
ಆಚಾರ್ಯ, ಎಲ್ರು ಬಂದಂಗ ಐತಲ್ರಿ, ಮತ್ ಶುರು ಮಾಡ್ರಲ್ಲ. ಈಗ ಬತ್ತ ನಮ್ ಬಿಲ್ಲ.
ಓ ಹೆಣ್ಮಗು, ಹೆಣ್ಮಗು.
ನಮಸ್ಕಾರ ಸುಗುರಪ್ಪನವರಿಗೆ.
ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ.
ಬಂದಲ್ಲಪ್ಪ ಬದ್ಮಾಸ್ ಮಗ. ನಮಸ್ಕಾರ ರೀ.
ನಮಸ್ಕಾರ.
ನಿಮಗ ಲಗ್ನ ಪತ್ರ ಕೊಟ್ಟಾರೇನ್ರಿ?
Shut up, you nonsense! ಲಗ್ನ ಪತ್ರ ಕೊಳ್ಳಾರ್ದೆ ಮದುವೆಗೆ ಬರುವಷ್ಟು ಮುಟ್ಟಾಳ ಅಂತ ಅನ್ಕೊಂಡೇನೋ?
ಹಂಗಲ್ರಿಪ್ಪ, ನಿಮಗ್ ಲಗ್ನ ಪತ್ರ ಕೊಟ್ಟ ಬಾ ಅಂತ ನಮ್ಮ ಸಾವುಕಾರ ಹೇಳಿದ್ರ, ಅದಕ್ಕ ನಿಮ್ ಮನೆಗೆ ಬಂದಿದ್ದೆ. ನೀವು ಮನ್ಯಾಗ ಇರ್ಲಿಲ್ಲ ಅಂತ ನಿಮ್ ಪಕ್ಕದ ಮನೆ ಹುಡುಗರ ಕೈಯಾಗ ಕೊಟ್ಟು ಬಂದಿದ್ರ, ಅವ್ರು ಕೊಟ್ಟಾನೇನ ಅಲ್ಲೇ ಎಲ್ರಿ ಮೂಲ್ಯಾಗ ಇಟ್ಟಾನ ಅಂತ ಕೇಳಿದ್ರಿ.
ಓಹೋ, ಈಗೋ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಏ, ಹಾ ಕೊಟ್ಟಿದಂದ್ರ ಕುದುರೆ ಹಾಲು ಕುರ್ಚಿ ಖಾಲಿ ಐತ್ರಿ.
ಸುಮ್ಮ ಕುಂದ್ರ, ಬಡ್ಸೊಳಗಿದ್ದೇವನು ಕೆಳಗೆ ಹಾಕಿ ಬಡಿತಾನ ನಾವು.
ಇರ್ಲಿಲ್ಲ, ಒಂದ್ಸಲ ಬಡ್ಸೋದಾಗತ್ತ ಒಂದ್ಸಲ. ಆಚಾರ್ಯ, ಮತ್ತ ಕಲ್ಯಾಣ ಕಾರ್ಯ ಮುಂದುವರ್ಸಿರಲ್ಲ.
ಕೃಷ್ಣ, ಎಲ್ಲರೂ ಬಂದಲ್ಲಪ್ಪ?
ಹಾ, ಎಲ್ಲರೂ ಮುಟ್ಟ್ಯಾವ್ರಿ.
ಬೀಗರು ಬಿದ್ರು ಕೂತರು ನಿಂತವರು ಎಲ್ಲರೂ ಬರ್ಬೇಕಾಗ್ತದ ಮನೆಗೆ.
ಎಲ್ಲರೂ ಬಂದಾರ್ರಿ ಆಚಾರ್ಯ, ಮತ್ತ ನಿಮ್ಮ ಹಂಚೇನ್ರಿ.
ಹಾ. ಅಕ್ಷತೆ ಮಾತ್ರ ಹಚ್ಚಿದಿಲ್ಲ? ಹಾ.
ಚಾಲು ಮಾಡ್ರಿ.
ಚಾಲು ಮಾಡನ್ರಿ.
ಟೈಮ್ ಹಾಕೋರಿ.
ಅಕ್ಷತೆ ಬಂದ್ಬಿಟ್ಟ ಎಲ್ಲರೂ.
ಬಂದ ಬಂದಾರ ಎಲ್ಲಾರು ಬಂದ ಇಲ್ರಿ ಬಾ.
ಮುಟ್ಟ್ಯಾವನ್ರಿ.
ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕಾವೇರಿ ಗಂಡಕೇಶರ ಮಹೇಂದ್ರ ತನಯ ಸೂರ್ಯ ಸದಾ ಮಂಗಲ ಶಿವಮೂರ್ತ ಶಿವಲಗ್ನ ಸಾವಧಾನ ಸಾವಧಾನ ಸಾವಧಾನ.
ಆಗೈತ್ರಿ.
ಆಯ್ತಾ?
ಹ್ಮ್.
ಬರ್ರಿ ಆಚಾರ್ಯ.
ಆಚಾರ್ಯ ಎದಕ್ಕೆ ಕರಿತು?
ಅವ್ರದ ಕೆಲಸ ಐತ್ರಿ.
ಲಗ್ನ ಯಾರ್ದಾಗೈತಿ ಇಲ್ಲಿ?
ಅಲ್ರಿ ಆಚಾರ್ಯ.
ತಡಿ ಸ್ವಲ್ಪ.
ಅಲ್ರಿ, ಅವ್ರು ಹೇಳ್ತಾರಂತ ನೀವು ನಾವು ಸ್ವಲ್ಪ ಮಾತಾಡೋಣ ಅಂತಾರನ್ರಿ.
ಇಲ್ಲ ಇಲ್ಲ, ಅವ್ರು ಹೇಳ.
ಏ ತಮ್ಮ ಕೃಷ್ಣ ಅವ್ರ ಕೆಲಸ ಅಂತ ನಿಂದ್ರು.
ಹಾ, ಹೇಳ್ರಲ್ಲ.
ಹೇಳು.
ಬರ್ರಿ. ಇಲ್ಲ, ಅವ್ರ ಹೆಸರು ಹೇಳಿ ತಡಿ ಮರ.
ಅದ ಹೇಳ್ರಿ ಸರ. ಸಾಹೇಬ್ರ ಬನ್ನಿ ಸ್ವಲ್ಪ, ನಮ್ದು ಅವ್ರ ಹೆಸರು ಹೇಳಲ್ಲ.
ಸ್ವಲ್ಪ ವಿಚಾರ ಮಾಡಿ ಹೇಳ್ರಿ, ನಾಳೆ ಬೆಳಗ್ಗೆ ಮನೆಗೆ ಹೋಗೋದೈತಿ ನೀವು.
ಅರ್ಥ ಹಾಕ್ಯಾರ.
ಆರತಿಗೆ ಒಬ್ಬ ಮಗಳು, ಕೀರ್ತಿಗೆ ಒಬ್ಬ ಮಗ ಕೊಡು ಅಂತ ನಾನು ಕೇಳುತ್ತಿರೋದು ನನ್ನ ಮುದ್ದು ಮಡದಿ ಭಾರತಿಗೆ.
ವಿನಯಗ ಮದುವೆ ಆಗೈತಿ, ಆರತಿಗೊಂದು ಕೀರ್ತಿಗೊಂದು ಐಜಿ ಐತಿ ಇದು.
ಹೆಂಗ್ ಹೇಳ್ತಾರ ನಮ್ ಸಾಹೇಬ್ರು? ನಿಮ್ ಸೌಕಾರ್ತಿ ಹೇಳಂತ ಮೇಡಮ್, ಹೆಂಗ್ ಹೇಳ್ತಾರ ಹೇಳಂತ ಮೇಡಮ್.
ಹೇಳ್ತಾರ ತಡಿ. ನನ್ನ ಮರ್ಯಾದೆ ಉಳಿಸ್ರಿ, ಹೇಳ್ರಿ ಚಂದ. ಅವ್ರು ಎರಡು ಕೇಳ್ಯಾರ, ನೀವು ಎಂಟು ಕೇಳ್ರಿ, ಏನು ಬಗೆಹರಂಗಿಲ್ಲ, ಎಲ್ಲ ಕೊಡೋರು ನಾವ ಅದೀವಿ.
ಒಂದು ಕ್ರಿಕೆಟ್ ಟೀಮ್ ಕಟ್ಟ ಮತ್ತೆ ಒಂದ್ 15 ಕೇಳ್ರಿ, ಮುಂದಿನ ಏನಾಗತ್ತದ.
ಗುಲಾಬಿ ಹೂವಿನ ತಂಪು, ಮಲ್ಲಿಗೆ ಹೂವಿನ ಕಂಪು, ಗುಲಾಬಿ ಹೂವಿನ ತಂಪು, ಮಲ್ಲಿಗೆ ಹೂವಿನ ಕಂಪು, ನನ್ನವರು ನನಗಿಂತ ಬಲು ಕೆಂಪು ಮಂಜು.
ಆತ್, ಮಂಜು ಅವ್ರ ಮುಂದಿನ ವರ್ಷ ಬರತ್ತ ನಿದ್ದಿನೇ ಮಾಡೋದು ಕಾಕ. ನನ್ನ ಮದುವೆ
ನಿಂದು ನೆಕ್ಸ್ಟ್ ಸೀಸನ್ ಮಾಡಿಸ್ತೀನಿ, ಈಗೇನು ಬೇಡ.
ಆಚಾರ್ಯ, ಮದುವೆ ಅಂತ ಮುಗೀತು, ನಡ್ರಲ್ಲ ಊಟ ಮುಗ್ಸೋಣ ಅಂತ.
ತಮ್ಮ ಊಟಕ್ಕಂತೂ ಬರ್ತೇವು, ಆದ್ರ ನಮ್ ದಕ್ಷಿಣ ಕೊಡ್ಬೇಕಲ್ಲ.
ದಕ್ಷಿಣ ಮರ್ತಿರ್ತೇನೆ ಆಚಾರ್ಯ, ನೀವು ಯಾವ ದಿಕ್ಕಿನ ಬಂದಿರಿ ಈಗ?
ಯಾವ ದಿಕ್ಕಿಗೆ? ನಾವು ಪೂರ್ವ ದಿಕ್ಕಿನಿಂದ ಬಂದೀವಿ.
ಈ ಕಡೆ ಬಂದಿರ?
ಹಾ.
ಹಂಗೆ ಸ್ವಲ್ಪ ಬಲು ಕೊಡ್ರಲ್ಲ, ಅದ ನೋಡಿ ನಿಮ್ಮ ದಿಕ್ಕು ದಕ್ಷಿಣ ನಡಲ್ಲ.
ಏ ತಮ್ಮ ಕೃಷ್ಣ, ಇದು ದಕ್ಷಿಣದ, ಇದು ಪೂರ್ವದ, ಪಶ್ಚಿಮದ ನಮಗ ಗೊತ್ತದ. ನಾವು 16 ಮನಿ ತಿನ್ನೋರಿದ್ದೆವು, ನಮಗೆ ಹೇಳಕ್ ಬರ್ತಿ ಏನು?
ಹೌದ್ರಿ,
ಅದು ದಕ್ಷಿಣ ಕೊಡ್ಬೇಕಾಗ್ತದಮ್ಮ, ಕೊಡು ನೀ. ಯಾಕಂದ್ರೆ ಕುಂತವ್ರು ಕೇಳೋ ದೊಡ್ಡವ್ರು ಅದಾರ ಇಲ್ಲಿ. ದಕ್ಷಿಣ.
ಹೌದ್ರಿ ಆಚಾರ್ಯ, ನಿಮಗೆ ದಕ್ಷಿಣ ಕೊಡ್ಬೇಕಂತ ನಮ್ಮ ಸಾಹೇಬ್ರ ಹೇಳ್ಯಾರಿ, ಮೊದಲು ಊಟ ಮುಗಿಸೋಣ.
ಹಾ. ಹಾಗಲ್ಲ ಅಕ್ಕರ, ನೀವಾರ ಹೇಳ್ರಿ ಕೃಷ್ಣಗ, ದಕ್ಷಿಣ ಕೊಡಲ್ಲ ಅಂತಾನ.
ಕೊಡ್ತೀಯೇನ್? ಅವ್ರು ಕೂಡ ಓಡ್ ಹೋಗ್ಲಿ ಅಟ್ಟ ಹೇಳು.
ಏ ನೀ ಅವ್ರ ಕೂಡ ಹೋದೆ ಅಂದ್ರೆ ಹೆಂಗೆ ನನ್ನ ಮಗನ
ಹಾ. ಕೊಡು ದಕ್ಷಿಣ ಕೊಡೋ.
ಆಯ್ತ್ರಿ, ಮೊದಲು ಊಟನ ಮುಗಿಸಂದ್ರಿ.
ಇಲ್ಲ, ದಕ್ಷಿಣ ಕೊಡೋದು ಒಪ್ಕೋ.
ಅಲ್ಲೆಲ್ಲ ರಾಧಿ.
ಇಲ್ಲಾಂದ್ರೆ ಈ ದಕ್ಷಿಣ ಒಯ್ತೇನೆ ಅಂತ ಹೇಳ್ರಿ, ತಾನ ಕೊಡ್ತಾನವ.
ಇಲ್ಲ ಅಂದ್ರೆ
ಹಾ.
ಹೋಯ್ತಾ ಒಯ್ಯಲ್ಲ, ನೀವು ಮತ್ತೊಂದು ನೋಡ, ಮತ್ತೆ ಅದಕ್ಕೇನದ, ಏನು ಕಮ್ಮಿ ಅದ ಏನು? ಆಚಾರ್ಯ ನಡ್ರಿ, ಊಟ ಮುಗಿಸೋಣಂತ್ರಿ.
ಆಯ್ತು, ಸರಿ, ಹೋಗೋಣ.
ನಡ್ರಿ.
ಮೊಸರು ನೋಡ್ರಿ, ಬಚ್ಚಲ್ ಮಾರಿ ಆಗೈತಿ.